ಸಿ ಇ ಟಿ ಪರೀಕ್ಷೆ ಬರೆಯುವಾಗ ಒಬ್ಬ ಹುಡುಗನ ಏನು ಅವರು ಅವರ ಜನಿವಾರವನ್ನು ತೆಗಿಬೇಕು ಅನ್ನೋ ಒಂದು ಅಧಿಕಾರಿ ಹೇಳಿರುವಂಥದ್ದು ಇದೊಂದು ವಿವಾದಕ್ಕೆ ಇವತ್ತು ಕಾರಣ ಆಗಿದೆ. ನಾನು ಹೇಳ್ತಿರೋದು ಇಷ್ಟೇ, ಈ ಜನಿವಾರವನ್ನು ಮುಟ್ಟುವ ಹಕ್ಕು ಯಾರಿಗೂ ಇಲ್ಲ. ಜನಿವಾರವನ್ನು ಮುಟ್ಟಿದ್ರೆ ಜಾಗ್ರತೆ. ಯಾವುದೇ ಅಧಿಕಾರಿಯ ಜನಿವಾರವನ್ನು ತೆಗೆಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ನಮ್ಮ ಸರ್ಕಾರ ಸುಮ್ಮನೆ ಇರುವುದಿಲ್ಲ. ಈ ರಾಜ್ಯದ, ಈ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಉಳಿಸುವಲ್ಲಿ ಆ ಆ ಸಮಾಜ ಕೂಡ ಬೆನ್ನಿಗೆ ಬೆನ್ನ ಹಿಂದೆ ನಿಂತಿದೆ. ಆದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ತಗೊಳ್ತದೆ. ಇದನ್ನು ಯಾವುದೇ ಮುಟ್ಟುವಂಗಿಲ್ಲ. ಆ ಹುಡುಗನಿಗೆ ಯಾವುದೇ ಇನ್ನು ಮುಂದೆ ಎಕ್ಸಾಮ್ ಬರೆಯುವ ಯಾವ ಹುಡುಗರಿಗೂ ಯಾವ ಅಧಿಕಾರಿ ಕೂಡ ಈ ಕ್ರಮವನ್ನು ತೆಗೆಯುವಂಥದ್ದಿಲ್ಲ. ಅದಕ್ಕಾಗಿ ಸರ್ಕಾರ ನಿಮ್ಮ ಬೆನ್ನ ಹಿಂದೆ ನಿಲ್ತದೆ, ನಿಮ್ಮ ಪರವಾಗಿ ನಿಲ್ತದೆ. ಮುಟ್ಟಿದ್ರೆ ಜಾಗ್ರತೆ ಅನ್ನೋ ಈ ಮೂಲಕ ಖಡಕ್ ಅವರಿಗೆ ಸಂದೇಶವನ್ನು ಕಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾವುದೇ ವಿಚಾರಕ್ಕೂ ಆ ಸಮಾಜದ ಜೊತೆ ನಮ್ಮ ಸರ್ಕಾರ ಇದೆ, ನಾವು ಇದೆ ಅನ್ನೋ ಮಾತನ್ನು ಈ ಮೂಲಕ ಹೇಳ್ತೇನೆ. ಸಿ ಇ ಟಿ ಪರೀಕ್ಷೆ ಬರೆಯುವಾಗ ಒಬ್ಬ ಹುಡುಗನ ಏನು ಅವರು ಅವರ ಜನಿವಾರವನ್ನು ತೆಗಿಬೇಕು ಅನ್ನೋ ಒಂದು ಅಧಿಕಾರಿ ಹೇಳಿರುವಂಥದ್ದು ಇದೊಂದು ವಿವಾದಕ್ಕೆ ಇವತ್ತು ಕಾರಣ ಆಗಿದೆ. ನಾನು ಹೇಳ್ತಿರೋದು ಇಷ್ಟೇ, ಈ ಜನಿವಾರವನ್ನು ಮುಟ್ಟುವ ಹಕ್ಕು ಯಾರಿಗೂ ಇಲ್ಲ. ಜನಿವಾರವನ್ನು ಮುಟ್ಟಿದ್ರೆ ಜಾಗ್ರತೆ. ಯಾವುದೇ ಅಧಿಕಾರಿಯ ಜನಿವಾರವನ್ನು ತೆಗೆಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ನಮ್ಮ ಸರ್ಕಾರ ಸುಮ್ಮನೆ ಇರುವುದಿಲ್ಲ. ಈ ರಾಜ್ಯದ, ಈ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಉಳಿಸುವಲ್ಲಿ ಆ ಆ ಸಮಾಜ ಕೂಡ ಬೆನ್ನಿಗೆ ಬೆನ್ನ ಹಿಂದೆ ನಿಂತಿದೆ. ಆದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ತಗೊಳ್ತದೆ. ಇದನ್ನು ಯಾವುದೇ ಮುಟ್ಟುವಂಗಿಲ್ಲ. ಆ ಹುಡುಗನಿಗೆ ಯಾವುದೇ ಇನ್ನು ಮುಂದೆ ಎಕ್ಸಾಮ್ ಬರೆಯುವ ಯಾವ ಹುಡುಗರಿಗೂ ಯಾವ ಅಧಿಕಾರಿ ಕೂಡ ಈ ಕ್ರಮವನ್ನು ತೆಗೆಯುವಂಥದ್ದಿಲ್ಲ. ಅದಕ್ಕಾಗಿ ಸರ್ಕಾರ ನಿಮ್ಮ ಬೆನ್ನ ಹಿಂದೆ ನಿಲ್ತದೆ, ನಿಮ್ಮ ಪರವಾಗಿ ನಿಲ್ತದೆ. ಮುಟ್ಟಿದ್ರೆ ಜಾಗ್ರತೆ ಅನ್ನೋ ಈ ಮೂಲಕ ಖಡಕ್ ಅವರಿಗೆ ಸಂದೇಶವನ್ನು ಕಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾವುದೇ ವಿಚಾರಕ್ಕೂ ಆ ಸಮಾಜದ ಜೊತೆ ನಮ್ಮ ಸರ್ಕಾರ ಇದೆ, ನಾವು ಇದೆ ಅನ್ನೋ ಮಾತನ್ನು ಈ ಮೂಲಕ ಹೇಳ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.